ಮಹಾತ್ಮ ಗಾಂಧೀಜಿಯವ್ರನ್ನ ಗುಂಡಿಟ್ಟು ಕೊಂದಂತ ನಾಥೂರಾಮ್ ಗೋಡ್ಸೆ ಇವತ್ತು ಅವನು ದೇವಸ್ಥಾನವನ್ನು ಕಟ್ಟಕೊಂಟಾರೆ ಈ ಪುಣ್ಯಾತ್ಮರು. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನ್ ರೈತನ್ರಪ್ಪ? ಸ್ವಾತಂತ್ರ್ಯದಲ್ಲಿ ಪಾಲ್ಗೊಂಡಿಲ್ಲ, ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿಲ್ಲ. ಒಂದು ನಾಯಿ ಮರಿನೂ ಸತ್ತಿಲ್ಲ ಅವ್ರ ಮನ್ಯಾಗ. ಮೆಂಬರ್ ಬಾಯಿ 8 ದಿವಸ ಪ್ರತಿಭಟನೆ ಮಾಡಿ ಇವತ್ತು ನಗರಸಭೆಯಲ್ಲಿ ನಮ್ಮ ಎಲ್ಲ ಸದಸ್ಯರು ಇವತ್ತು ಪ್ರತಿಭಟನೆ ಮಾಡಿದ್ರು ಕೂಡ ಇವರಿಗೆಲ್ಲ ನಾಚಿಕಿಲ್ಲ ಅನ್ನೋ ಮಾತು. ನೇಕಾರ ಬದುಕಬೇಕು, ಬಡವರು ಬದುಕಬೇಕು, ಎಲ್ಲ ಜಾತಿ ಜನಾಂಗ ಎಲ್ಲ ಧರ್ಮೀಯರು ಬದುಕಬೇಕು. ಆ ಚಿಂತನೆ ಇಲ್ಲ ಇವ್ರ ಹತ್ರ. ನಾವೆಲ್ಲರೂ ಒಂದೇ, ಹಿಂದೂ ಮುಸ್ಲಿಂ ಕ್ರೈಸ್ತ ಇಸಾಯಿ ಎಲ್ಲರೂ ಕೂಡ ನಾವು ಒಂದೇ ತಾಯಿ ಮಕ್ಕಳು ಅನ್ನೋದು, ಭಾರತಾಂಬೆಯ ಮಕ್ಕಳು ಅನ್ನೋದು ನೀವು ಯಾರು ಮರಿಬಾರ್ದು ಅನ್ನೋ ಮಾತನ್ನು ನಾನು ನಮ್ಮ ಭಯ್ಯ ಸ್ವಲ್ಪ ಲೇಟ್ ಆಗಿ ಗೊತ್ತಾಗ್ತದೆ. ನಮ್ಮ ಭಯ್ಯ ಅವರು ಅದಕ್ಕೆ ಹೇಳಿದ್ರು ಸ್ವಲ್ಪ ತಡ ಆಗಿ ಗೊತ್ತಾಗ್ತದೆ. ಆದ್ರೆ ಬುದ್ಧಿವಂತ ಯಾರಾದ್ರೂ ಇದ್ರೆ ಅದು ಅಬ್ದುಲ್ ರಜಾಕ್ ತಟಗಾರ್ ಅವರು ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಭಾರತ್ ಜೋಡ್ ಕಾರ್ಯಕ್ರಮ, ಅದು ಭಾರತ್ ಜೋಡ್ ಕಾರ್ಯಕ್ರಮ ಜೊತೆಗೆ ಬಡವರ ಬೆನ್ನೆಲುಬು ಜೋಡ್ ಕಾರ್ಯಕ್ರಮ ಅನ್ಬೇಕು ಅದಕ್ಕ. ಭಾರತ್ ಜೋಡ್ ಕಾರ್ಯಕ್ರಮಕ್ಕೆ ಯಾಕಂದ್ರ ಬಡವರು ಬೆನ್ನೆಲುಬೆಲ್ಲ ಮುರಿದು ಬಿಟ್ಟಾವ ಈಗ. ಅಂದ್ರೆ ಈಗ ನಮ್ದ್ರಾಗ ಅಷ್ಟೇ ಬಡವರಿಲ್ಲ, ನಿಮ್ಮದ್ರಾಗೂ ಬಡವ್ರು ಅದಾರ. ಎಲ್ಲಾ ಬಡವರು ಬೆನ್ನೆಲುಬು ಮುರಿದು ಬಿಟ್ಟಾವ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಡಾಕ್ಟರ್ APJ Abdul Kalam ಅವರಿಗೆ, ಡಾಕ್ಟರ್ APJ Abdul Kalam ಅವರಿಗೆ. ಪರಮ ಪೂಜ್ಯ ವಿಜಯ ಮಹಾಂತಪ್ಪಗಳನ್ನು ಕೂಡ ಎಲ್ಲ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಈ ರಾಷ್ಟ್ರ ಕಂಡ, ಈ ಪ್ರಪಂಚ ಕಂಡ ಒಬ್ಬ ಅದ್ಭುತ ತಜ್ಞರು, ವಿಜ್ಞಾನಿಗಳು, ಭಾರತ ರತ್ನವನ್ನ ಪಡೆದಂತ ಇವತ್ತು ನಮ್ಮೆಲ್ಲರ ನಿಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ APJ Abdul Kalam ಅವರನ್ನು ಕೂಡ ಎಲ್ಲ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಪಡೆದು ಇವತ್ತು ನಮಗೆ ನಿಮಗೆಲ್ಲ ಆದರ್ಶ ಆಗಿ, ಇವತ್ತು ದೇಶಕ್ಕೆ ಒಂದು ಆದರ್ಶ ಆಗಿ, ಇವತ್ತು ಯಾರಾದರೂ ಒಬ್ಬ ವ್ಯಕ್ತಿ ಈ ದೇಶದಲ್ಲಿ ಜನಿಸಿ ನಮಗೆಲ್ಲರಿಗೂ ಇವತ್ತು ನ್ಯಾಯವನ್ನು ಕೊಟ್ಟಂತ ಪುಣ್ಯಾತ್ಮ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ APJ Abdul Kalam ಅಂತ ನಾವು ಒಪ್ಕೊಳ್ಬೇಕಾಗತ್ತೆ ಬಂಧುಗಳು.
ಈಗ ಮಾತಾಡಕ್ಕೆ ಏನು ಉಳಿಸಿಲ್ಲ, ನೇರವಾಗಿ ನಾನು ಸ್ವಲ್ಪ ವಿಷಯಕ್ಕೆ ಬರ್ತೀನಿ. ಯಾಕಂದ್ರೆ APJ Abdul Kalam ಅವ್ರನ್ನ ಎಷ್ಟು ಹೊಗಳಿದ್ರು ಕಡಿಮೆ. ಅವರು ಶಿಕ್ಷಣವನ್ನು ಪಡೆಯುವಂಥದ್ರಲ್ಲಿ ಬಹಳ ಕಷ್ಟಪಟ್ಟು ಶಿಕ್ಷಣವನ್ನು ಪಡೆದ್ರು, ಬಹಳ ಕಡು ಬಡವರ ಕುಟುಂಬದಲ್ಲಿ ಹುಟ್ಟಿದ್ರು. ಇವತ್ತು ಅಂಥವರೇ ಇವತ್ತು ಈ ದೇಶವನ್ನ ಇವತ್ತು ನಾಯಕರಾಗಿದ್ದಾರೆ. ಒಂದು ಕಡೆ APJ Abdul Kalam ಅವರು ಈ ದೇಶಕ್ಕೆ ಇವತ್ತು ಕ್ಷಿಪಣಿಯನ್ನ ಕಂಡುಹಿಡಿದ್ರ ಮುಖಾಂತರ ವಿಜ್ಞಾನಿಯಾಗಿ ಅನೇಕ ವಿಚಾರದಲ್ಲಿ, ಒಂದೇ ಸಾರ್ವಜನಿಕ ಎಲ್ಲ ವಿಚಾರದಲ್ಲಿ, ಎಲ್ಲ ರಂಗದಲ್ಲಿ ಕೂಡ ಗುರುತಿಸಿಕೊಂಡು ಇವತ್ತು ಕಷ್ಟ ಜೀವಿಯಾಗಿ, ಯಾವತ್ತೂ ಸುಖವನ್ನ ಜೀವನದಲ್ಲಿ ಬಯಸಲಿಲ್ಲ ಅವರು, ಕಷ್ಟ ಜೀವನನ್ನೇ ಸಾಗಿಸಿದ್ರು. ಒಂದು APJ Abdul Kalam ಆದ್ರೆ ಇನ್ನೊಬ್ರು ನಮ್ಮ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮಾತನ್ನು ನಾವು ಇವತ್ತು ಒಪ್ಕೊಳ್ಬೇಕಾಗಿದೆ. ಯಾಕಂದ್ರೆ ಒಬ್ಬ ಪುಣ್ಯಾತ್ಮ ಸಂವಿಧಾನ ಕೊಟ್ಟ, ಒಬ್ಬ ಪುಣ್ಯಾತ್ಮ ಈ ದೇಶವನ್ನು ಉದ್ಧಾರ ಮಾಡಿದ. ಅಂತ ಪುಣ್ಯಾತ್ಮರನ್ನು ಪಡೆದಂತ ನಮ್ಮ ಭಾರತ ದೇಶ. ಅನೇಕ ಜನ ಪುಣ್ಯಾತ್ಮರಿದ್ದಾರೆ. ಆದ್ರೆ ವಿಶೇಷವಾಗಿ ಇವತ್ತು ನಾವು ಗುಡಿ ಗುಂಡಾರಕ್ಕೆ ಹೋಗ್ತೀವಿ, ದೇವ್ರನ್ನ ಬೇಡ್ಕೊಂತೀವಿ, ಬಹಳ ದೇವ್ರು ಮಾಡ್ಕೊಂಡು ನಾವು. ಅದೇ ಹೇಳ್ತಾರಲ್ಲ ಬಸವಣ್ಣವ್ರು ಅವಾಗ ಹೇಳ್ಯಾರ, ದೇವನೊಬ್ಬ ನಾಮ ಹಲವು ಅಂತೇಳಿ. ಬಹಳ ಜನ ಹೆಸರು ಇಟ್ಕೊಂಡಿವಿ ನಾವು, ದುರ್ಗವ್ವ, ದ್ಯಾಮವ್ವ, ಹನುಮಪ್ಪ, ಏನ ಒಂದಲ್ಲ 100 ದೇವ್ರನ್ನು ಮಾಡ್ಕೊಂಡಿವಿ, ನಮ್ಮ ತಕ್ಕರ ಮಾಡ್ಕೊಂಡಿವಿ. ಆದ್ರೆ ಈ ದೇಶವನ್ನ ದಿವ್ಯ ಕುರಾನ್ ಹೇಳುತ್ತ, ಈ ದೇಶವನ್ನ ಸೃಷ್ಟಿ ಮಾಡುವಂತ ಸಂದರ್ಭದಲ್ಲಿ ಆ ಅಲ್ಲ, ಆ ಭಗವಂತ, ಪರಮಾತ್ಮ ಒಂದು ಗಂಡು ಮತ್ತು ಒಂದು ಹೆಣ್ಣಿನಿಂದ ಸೃಷ್ಟಿಯನ್ನ ಮಾಡಿದ್ದೇನೆ ಅಂತ ಹೇಳ್ತಾರೆ. ಏನ ಒಂದು ಗಂಡು ಒಂದು ಹೆಣ್ಣಿನಿಂದ ಸೃಷ್ಟಿಯಾದಂತ ಈ ಭೂಮಿ, ಈ ಜಗತ್ತು, ಈ ಜಗತ್ತೇ. ಆದ್ರೆ ಇವತ್ತು ನಾವು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ, ಕೋಟ್ಯಾಂತರ ಸಂಖ್ಯೆಯಲ್ಲಿ ನಾವು ಜನಿಸಿದ್ದೇವೆ. ಆದ್ರೆ ನಮ್ಮ ಧರ್ಮವನ್ನು ಬದಲಾವಣೆ ಮಾಡ್ಕೊಂಡಿದ್ವಿ, ನಮ್ಮ ನಮ್ಮ ಅನುಕೂಲ ತಕ್ಕಂತೆ ನಾವು ಮಾಡ್ಕೊಂಡಿದ್ವಿ. ಅದಕ್ಕೆ ನಾವು ನೂರಾರು ದೇವರಿಗೆ ಕೈ ಮುಗಿಯುವ ಬದಲಿ ಇವತ್ತು ಈ ರಾಷ್ಟ್ರಕ್ಕೆ, ಮನಕುಲಕ್ಕೆ, ನಮಗ ಮನುಷ್ಯತ್ವವನ್ನು ಕೊಟ್ಟಂತ ಪುಣ್ಯಾತ್ಮರಾದಂತ ಡಾಕ್ಟರ್ APJ Abdul Kalam ಅವರನ್ನ ಇವತ್ತು ನಾವು ಗೌರವಿಸಬೇಕಾಗಿದೆ, ಗೌರವಿಸಬೇಕಾಗಿದೆ ಬಂಧುಗಳು. ಅವ್ರನ್ನ ಅಂತವ್ರನ್ನ ಗೌರವಿಸ್ಬೇಕು. ಜೀವಂತ ದೇವರಿದ್ದಂಗೆ ಅವರು, ಜೀವಂತ ದೇವರು. ಇವತ್ತು ಈ ದೇಶದಾಗ ಮಹಾತ್ಮ ಗಾಂಧೀಜಿಯವರು ಕೊಂದವ್ರನ್ನ ಗುಡಿ ಕಟ್ಟಕ್ ಕೊಟ್ರ, ನಿಮಗೆ ಗೊತ್ತೈತಿಲ್ಲ ಯುವಕರ, ಅರ್ಥ ಮಾಡ್ಕೊ. ಮಹಾತ್ಮ ಗಾಂಧೀಜಿಯವ್ರನ್ನ ಗುಂಡಿಟ್ಟು ಕೊಂದಂತ ನಾಥೂರಾಮ್ ಗೋಡ್ಸೆ ಇವತ್ತು ಅವನ ದೇವಸ್ಥಾನವನ್ನು ಕಟ್ಟಕ್ ಕೊಟ್ಟಾರೆ ಈ ಪುಣ್ಯಾತ್ಮರು. ಇದು ಭಾರತ ದೇಶನೋ, ಇವತ್ತು ಯಾವ ರಾಷ್ಟ್ರದಲ್ಲಿ ನಾವು ಜೀವನವನ್ನು ಮಾಡ್ತಿದ್ವಿ ಅನ್ನೋದು ಯುವಕರು ಅರ್ಥ ಮಾಡ್ಕೋಬೇಕಾಗಿದೆ.
ನೀವು ನೋಡಿರಿ ಫೇಸ್ಬುಕ್, ವಾಟ್ಸಪ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನಾಥೂರಾಮ್ ಗೋಡ್ಸೆನ ಇವತ್ತು ದೇವಸ್ಥಾನವನ್ನು ಕಟ್ಟುವಂತ ಜನ ಇವತ್ತು ಬಂದಿದಾರಲ್ಲ, ಅವರಿಗೆ ನಾನು ಈ ವೇದಿಕೆ ಮುಖಾಂತರ ಒಂದು ಉತ್ತರವನ್ನು ಕೊಡ್ತೀನಿ. ನಿಮಗೆ ಏನಾದರೂ ದೇಶ ಪ್ರೇಮ, ದೇಶಭಕ್ತಿ ನಿಜವಾಗಲೂ ನೀವು ಈ ತಾಯಿಯ ಮಕ್ಕಳಾಗಿದ್ರೆ APJ Abdul Kalam ಅವರ ಗುಡಿಯನ್ನು ಕಟ್ಟ್ರಿ. ಅವರಂತವ್ರನ್ನ ಇವತ್ತು ನಾವು ಗುಡಿಯಲ್ಲಿ ಕೂರಿಸ್ತೇವೆ. ನಾಥೂರಾಮ್ ಗೋಡ್ಸೆ ದೇಶದ್ರೋಹಿ, ದೇಶದ್ರೋಹಿ, ಬೂಟ್ ನೆಕ್ಕಿದವ್ರನ್ನ, ಬ್ರಿಟಿಷರ ಬೂಟ್ ನೆಕ್ಕಿದವ್ರನ್ನ, ಕ್ಷಮಾಪಣೆ ಪತ್ರವನ್ನು ಬರೆದವ್ರನ್ನ ಇವತ್ತು ಸರ್ಕಲ್ ಮಾಡಿ ನೀವು ಮಾಡ್ತಿರಲ್ಲ, ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನ್ ರೈತನ್ರಪ್ಪ? ಏ ಗೌಳರ್ ಗುಡಿ ಹುಡುಗ್ರ, ನಾನು ನಿಮಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಐತಾ ನಿಮಗೆ ದೇಶ ಪ್ರೇಮ? ಭಾರತ ದೇಶದಲ್ಲಿ ಹುಟ್ಟಿರ ನೀವು? ಇತಿಹಾಸವನ್ನು ಓದ್ಕೊಳ್ರು. ಇತಿಹಾಸವನ್ನು ಓದ್ದವನು, ಇತಿಹಾಸದವನು ಅರಿಯದವನು ಇತಿಹಾಸವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ನೀವು ಬರ್ಕೊಡ್ರಿ, ನಿಮ್ಗೆ ಇತಿಹಾಸನೇ ಗೊತ್ತಿಲ್ಲ. ಇತಿಹಾಸ ಅಂದ್ರೆ ಏನು? ಭಾರತ ದೇಶದಲ್ಲಿ ಹೆಂಗ್ ಸ್ವಾತಂತ್ರ್ಯ ತಂದು ಕೊಟ್ರು, ಯಾರು ಸತ್ರು, ಎಷ್ಟು ಜನ ಸತ್ರು? ಹೋಗ್ರಮ್ಮ, ಡೆಲ್ಲಿಗೆ ಹೋಗಿ ಬರ್ರಿ. ಡೆಲ್ಲಿ ಇಂಡಿಯಾ ಗೇಟ್ ಅಂತ ಐತಿ, ಇಂಡಿಯಾ ಗೇಟ್, ಅಲ್ಲಿ ಹೋಗಿ ನೋಡ್ರಿ. ಅಲ್ಲಿ ಹೆಸರು ಬರ್ದಾರ ಈ ದೇಶಕ್ಕೆ ಸತ್ತೋರ್ನ, ಈ ದೇಶಕ್ಕೆ ತಮ್ಮ ಜೀವ ಕೊಟ್ಟವ್ರನ್ನ, ಪುಣ್ಯಾತ್ಮರ, ಹುತಾತ್ಮರನ್ನ, ಈ ದೇಶಕ್ಕಾಗಿ ತಮ್ಮ ಜೀವ ತ್ಯಾಗ ಮಾಡಿದವರು. ಸ್ವಾತಂತ್ರ್ಯಕ್ಕೋಸ್ಕರ 300 ವರ್ಷಗಳ ಕಾಲ ಬ್ರಿಟಿಷರ ಆಡಳಿತದಲ್ಲಿತ್ತು ದೇಶ. ಅವ್ರ ಪುಣ್ಯಾತ್ಮರ ಹೆಸರನ್ನು ಬರ್ದಾರ. ಅದಕ್ಕೆ ನಮ್ಮ ವಿಜಯ ಗದ್ದಲಿಕೆಯವರು ಹೇಳಿದ್ರಲ್ಲ, ಅದರಲ್ಲಿ ಯಾರು ಹೆಚ್ಚಿಗೆ ಜನ ಬರ್ದಾರ ಅಂದ್ರೆ ಇವತ್ತು ಇಸ್ಲಾಂ ಧರ್ಮೀಯರು ಇವತ್ತು ಜಾಸ್ತಿ ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನೋದನ್ನ ಬರೆದಿದ್ದಾರೆ. ಅದನ್ನ ನೋಡ್ಕೊಂಡ್ ಬರ್ರಿ ಮೊದ್ಲಕ್ಕೆ ನೀವು ಹೋಗಿ. ಗಂಡ ಮಕ್ಕಳ ಸುಮ್ಮನೆ ಇಲ್ಲಿ ಓಣ್ಯಾಗ ಟಾಯ್ಸ್ ಪುಸ್ ಟಸ್ ಪುಸ್ ಹಾರಾಡ್ತೀರಿ. ನಾನು ಇಲ್ಲಿ ಬರಬೇಕಾಗಿತ್ತು ಉದ್ಘಾಟನೆ, APJ Abdul Kalam ಅವರ ಏನೊಂದು ಸರ್ಕಲ್ ಅನ್ನು ಮಾಡಿದಾಗ ನಾವು ಉದ್ಘಾಟನೆ ಬರಬೇಕಾಗಿತ್ತು. ಅನಿವಾರ್ಯ ಕಾರಣಕ್ಕೆ ಬರಲಿಲ್ಲ. ಇವತ್ತು ಸಮಯ ಸಿಕ್ಕತ್ ನನಗೆ. ಅದಕ್ಕೆ ಅವ್ರಿಗೆ ಹೇಳಕ್ ಬಂದೀನಿ ನಾನು, ನೀವೇನ್ ಮಾಡಾಕತ್ತೀರಲ್ಲ, ಇದು ದೇಶದ್ರೋಹ ಕೆಲಸ. ನೀವು ಮಾಡ್ತಾ ಇರೋದು ದೇಶದ್ರೋಹ ಕೆಲಸ. ಯಾರ್ಯಾರು ನಾವು ದೇಶಕ್ಕಾಗಿ ಸ್ವಾತಂತ್ರ್ಯದಲ್ಲಿ ಪಾಲ್ಗೊಂಡಿಲ್ಲ, ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿಲ್ಲ, ಒಂದು ನಾಯಿ ಮರಿನೂ ಸತ್ತಿಲ್ಲ ಅವ್ರ ಮನ್ಯಾಗ. ಈ ದೇಶಕ್ಕೆ ಒಂದು ನಾಯಿ ಮರಿ ಸತ್ತತ್ರ ಅವ್ರ ಮನೆ ಹೋಗಿ ನೋಡ್ರಿ. ಯಾರು ಈ ಸ್ವಾತಂತ್ರ್ಯಕ್ಕಾಗಿ ಬಂದ್ರು? ಈ ದೇಶದ ಧ್ವಜವನ್ನು ವಿರೋಧ ಮಾಡಿದಂಥವ್ರು, ಈ ದೇಶದ ಶಿಸ್ತನ್ನ, ಬದ್ಧತೆಯನ್ನು ವಿರೋಧ ಮಾಡಿದಂಥವ್ರು, ಸ್ವಾತಂತ್ರ್ಯಕ್ಕೋಸ್ಕರ ಇವತ್ತು ಹೋರಾಟ ಮಾಡಿ ಜೀವನ ಕೊಟ್ಟಂತ ಪುಣ್ಯಾತ್ಮರಿಗೆ ಅವರಿಗೆ ಸಾಂತ್ವನವನ್ನು ಹೇಳಿಬಿಟ್ಟು ಇವತ್ತು ಬ್ರಿಟಿಷರ ಜೊತೆ ಶಾಮೀಲಾಗಿ ಇವತ್ತು ಕೆಲಸ ಮಾಡಿದಂಥವ್ರು ಇವತ್ತು ನಾಥೂರಾಮ್ ಗೋಡ್ಸೆ ಫೋಟೋ ಪೂಜೆ ಮಾಡಕತ್ತಾರ. ಯಾರಂತ ಗೊತ್ತ ನಿಮ್ಗೆ? ನಾನೇನು ಹೇಳೋದು ಬೇಡ. ಮತ್ತಾವ ಸಂಘಟನೆಗಳಲ್ಲ, ರಾಷ್ಟ್ರೀಯ ಸೇವಾ ಸ್ವಯಂ ಸೇವಕ ಸಂಘ, RSS.
ನಿಮಗೆ ನಿಜವಾದ ದೇಶ ಪ್ರೇಮ ಇದ್ದಿದ್ರ, ದೇಶದ ಬಗ್ಗೆ ಗೌರವ ಇದ್ರ, ದೇಶದ ಬಗ್ಗೆ ಪ್ರೀತಿ ಇದ್ದಿದ್ರ, ದೇಶಕ್ಕಾಗಿ ತ್ಯಾಗ ಬಲಿದಾನವನ್ನು ಮಾಡಿದಂಥವ್ರು, ಜೀವನ ಕೊಟ್ಟಂತವ್ರು, ಇಂಥ ನಮ್ಮ ಪುಣ್ಯಾತ್ಮರು ಇವತ್ತು ಈ ದೇಶಕ್ಕೆ ನಮಗೆ ಎಲ್ಲ ರೀತಿ ನ್ಯಾಯವನ್ನು ಕೊಟ್ಟಂತ APJ Abdul Kalam ಅವರನ್ನ ಪೂಜೆ ಮಾಡ್ರಿ, ನಿಮಗೆ ದಿವಸ ನಿಜವಾಗ್ಲೂ ಪುಣ್ಯ ಬರುತ್ತೆ. ಪಾಪ ಹತ್ತ ತಿಳ್ಕೊಳ್ಳೋದು ನಿಮಗೆ ಪಾಪ ಪಾಪ ಹತ್ತಿ ಸಾಯ್ತಾರಂತಾರ, ಗೊತ್ತಿಲ್ಲ ನಿಮ್ಗೆ ಒಂದಿಷ್ಟು ಪಾಪ ಹತ್ತ ಹೋಗ್ತಾರೆ ಪಾಪ. ಅವ್ರು ಬಿಟ್ಟಾರ, ಇವ್ರು ಯಾರ್ಯಾರೋ ಪೂಜೆ ಮಾಡ್ತಾರ, ಯಾರ್ಯಾರೋ ಸರ್ಕಲ್ ಕಟ್ತಾರ. ಏನ್ ಗೊತ್ತಪ್ಪ ನಿಮ್ಗೆ ಸರ್ಕಲ್ ಮಾಡಾಕತ್ತೀರಿ ಇಳಕಲ್ಲಾಗ? ಯಾವ ಊರ ಒಂದು? ಏನು ಕರ್ನಾಟಕ ರಾಜ್ಯದವರ? ನಿಮ್ಮ ಊರಾಗ ಏನಾರ ಸಂಬಂಧ ಐತೆ? ಏನು ಇಳಕಲ್ಗೆ ಏನು ಹೋರಾಟ ಮಾಡ್ಯಾರ? ಇಲ್ಲಿ APJ Abdul Kalam circle ಮಾಡ್ಯಾರ. ಇಡೀ ದೇಶ ಒಪ್ಪುವಂತ ಮನುಷ್ಯ. ದೇಶ ಅಷ್ಟೇ ಅಲ್ಲ, ಇಡೀ ಪ್ರಪಂಚ ಇವತ್ತು ಯಾರನ್ನ ಒಪ್ಕೊಳುತ್ತಂದ್ರೆ APJ Abdul Kalam ಅವ್ರನ್ನ ಒಪ್ಕೊಳುತ್ತ, ನಾಥೂರಾಮ್ ಗೋಡ್ಸೆ ಅಲ್ಲ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಂತ ಪುಣ್ಯಾತ್ಮರು ಬಿಟ್ಟಾರ. ಅವ್ರು ಸರ್ಕಲ್ ಮಾಡಿದ್ರೆ ನಮ್ಮನ್ನ ಮಾರ್ಗದರ್ಶನ ಹೇಳಿದ್ರಲ್ಲ, ಅದನ್ನ ठराव ಮಾಡಿಲ್ಲಂತ ನಮ್ಮ ಮೆಂಬರ್ ಒಬ್ರು ಹೋಗಿ ನಮ್ಮೆಲ್ಲ ಯುವಕ ಸಂಘದವ್ರು ಪತ್ರ ಕೊಟ್ರ ಅದನ್ನ ಸರ್ಕಲ್ ಅಂತ ಘೋಷಣೆ ಮಾಡಿಲ್ಲ, ಘೋಷಣೆ ಇನ್ನತನ. ಆದ್ರೆ ಇಲ್ಲೇ ಒಂದು ಮೂರು ಸರ್ಕಲ್ ಮಾಡ್ಯಾರ ಗಣಮಕ್ಕಳು, ಇಲ್ಲೊಂದು ಮಾಡ್ಯಾರ ಇವ್ರು ಗಣಮಕ್ಕಳ ಇವ್ರು. ಅಲ್ಲಿ ಮಾಡಿ ಆ ಒಂದನ್ನು ठराव ಮಾಡ್ಯಾರ ಇವ್ರು. ಎದಕ್ಕೋಸ್ಕರ ಮಾಡ್ರಪ್ಪ? ಏನು ದೇಶಕ್ಕಾಗಿ ಕೊಡ್ತೀನಿ ನಾ ಇತಿಹಾಸ. ತಾಕತ್ತಿದ್ರೆ ನೀವು ಯಾರು ಕರ್ಕೊಂಡ್ ಬರ್ತೀರಿ ಕರ್ಕೊಂಡ್ ಬರ್ರಿ, ಇದೇ ವೇದಿಕೆ ಹಾಕ್ರಿ, ಇಲ್ಲ ಅಂದ್ರೆ ಅಲ್ಲಿ ವೇದಿಕೆ ಹಾಕ್ರಿ. ಈ ದೇಶಕ್ಕೆ ಯಾರು ಹೋರಾಟ ಮಾಡ್ರ ಅನ್ನೋದು ಉತ್ತರ ನಾನು ಕೊಡ್ತೀನಿ. ನಾನು ಸುಮ್ಮನೆ ಮಾತಾಡ್ತೀರಿ, ಸುಮ್ಮನೆ ದಬ್ಬಾಳಿಕೆ ಮಾಡ್ತೀರಿ. ಎಷ್ಟು ದಿವಸ ನಡೀತೈತಿ ನಿಮ್ದು ಅಧಿಕಾರ? 2 ದಿವಸ ಇರುತ್ತೆ. ನಿಮ್ ಜೀವನ ಶಾಶ್ವತ ಐತನ? ಜೀವನ ಶಾಶ್ವತ ಇಲ್ಲ, ಇನ್ನು ಅಧಿಕಾರ ಎಷ್ಟು ದಿವಸದ್ದು? ಗಂಡ್ಮಕ್ಳ ಒಂದ್ 4 ಮಂದಿ ಬಡವ್ರು ನೆನ್ಸಂಗ್ ಮಾಡ್ರಿ. ಬಡವ್ರಿಗೆ ಮನಿ ಇಲ್ಲ, ಪಾಪ ಸಹಾಯಕತ್ತಾರ, ಅಕ್ಕಿ ಇಲ್ಲ, ಅಕ್ಕಿ ಕೊಟ್ಟಿದ್ದನ್ನ ಅಕ್ಕಿ ಕಸ್ಕೊಂಡ್ರಿ, ಮನಿ ಕೊಟ್ಟಿದ್ದನ್ನ ಹಕ್ಕುಪತ್ರ ಕೊಡವಲ್ರಿ. ಬಡವ್ರಿಗೆ ಏನ್ ಮಾಡ್ಬೇಕು ಅನ್ನೋ ಚಿಂತನೆ ಮಾಡ್ರು. ಈಗ ಒಳ್ಳೆ ಗುಡಿಯಾಗ ಒಂದರ ರೋಡ್ ಕೆಲಸ ಮಾಡಿದ್ರು. ನಾನು MLA ಇದ್ದಾಗ CC road ಮಾಡಿದ್ ಬಿಟ್ರೆ ಒಂದು CC road ಇಲ್ಲ, ಒಂದು ಗಟ್ರ ಇಲ್ಲ, ಕುಡಿಯಾಕ ನೀರಿಲ್ಲ. ನಾನೇ 24 ತಾಸು ನೀರು ನಳ ಹಾಕಿದವ, ಒಳಚರಂಡಿ ಮಾಡಂತ ಹೇಳಿದವ ನಾನು. ಇವ್ರು ಮಾಡಿದ್ರು ಅಂದ್ರೆ ಗೌಳೆ ಗುಡಿ ಹೊಳ್ಳೆ ಐತಿ, ಹೆಂಗೈತಿ ಅಂತ ನೋಡಿಲ್ಲ. ನಮ್ಮ ಮೆಂಬರ್ ಬಾಯಿ 8 ದಿವಸ ಪ್ರತಿಭಟನೆ ಮಾಡಿ ಇವತ್ತು ನಗರಸಭೆಯಲ್ಲಿ ನಮ್ಮ ಎಲ್ಲ ಸದಸ್ಯರು ಇವತ್ತು ಪ್ರತಿಭಟನೆ ಮಾಡಿದ್ರು ಕೂಡ ಇವರಿಗೆಲ್ಲ ನಾಚಿಕಿಲ್ಲ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವ್ರೇನು ವೈಯಕ್ತಿಕ ಅವ್ರ ಮನೆಗೆ ರೊಕ್ಕ ಬರ್ಬೇಕು, ಪಗಾರ ಕಡಿಮೆ ಆಗೈತೆ ಅಂತ ಹೇಳಿ ಸ್ಟ್ರೈಕ್ ಕೊಟ್ಟಿಲ್ಲ. ಮೋದಿ ಮೋದಿ ಎಲ್ಲೈತಿ? ಏನ್ ಮಾಡಿದ್ರೆ ನೇಕಾರಿಗೆ? ಮಂಜುನಾಥ್ ಸೊಪ್ಪು ಹೋದ್ನು. ನೇಕಾರದ ಎಷ್ಟೈತಿ? ಚಮಕ ಬೆಲೆ ಕಚ್ಚಾ ಮಾಲ್ದು ರೇಷ್ಮೆ ಎಷ್ಟೈತಿ? 1200 ರೂಪಾಯಿ. ಚಮಕ 800 ರೂಪಾಯಿ. ನೂಲು ಎಷ್ಟು? ಏನು ಒಂದಕ್ಕೆ 3 ಪಟ್ಟಾಗ್ಯಾವ ರೇಟ್. ಇವತ್ತು ಒಳ್ಳೆ ಎಷ್ಟಾಗೈತವ ಯವ್ವ ತಾಯಿ? ಸಿಲಿಂಡರ್ ಎಷ್ಟಾಗೈತಿ? ಅಚ್ಚೇ ದಿನ ಹೇಗೆ ಅಂತವ ಮೋದಿ, ಅಚ್ಚೇ ದಿನ ಇದು 1100 ರೂಪಾಯಿ ಸಿಲಿಂಡರ್, 100 ರೂಪಾಯಿ ಪೆಟ್ರೋಲ್, ಒಳ್ಳೆಣ್ಣೆ 200 ರೂಪಾಯಿ, 60 ರೂಪಾಯಿ ಕೆಜಿ ಇತ್ತು ಒಳ್ಳೆಣ್ಣೆ. ಹೋಗ್ರಿ ಉಳ್ಳಾಗಡ್ಡಿ ಟಮಾಟೆ ಅಂತ ತಗೋರಿ, ಎಷ್ಟೈತಿ ನೋಡಿ, ಅದನ್ನು ಹೇಳ್ತೀನಿ ನಾನು. ಉಳ್ಳಾಗಡ್ಡಿ ಟಮಾಟೆ ಎಷ್ಟು ನಾವು ತಾಯಿ?
80 ರೂಪಾಯಿ ಕಿಲೋ ರೀ. 80 ರೂಪಾಯಿ.
80 ರೂಪಾಯಿ ಕಿಲೋ ನೋಡಿ. ಹೆಂಗೆ ಜೀವನ ಮಾಡ್ಬೇಕು ಬಡವರು? 60 100 ಆಗಿತ್ತಂತ ಮೊನ್ನೆ, ಮತ್ತೆ ಕಡಿಮೆ ಆಗಿರ್ಬೇಕು. ಯಾವ ಹೆಂಗೆ ಜೀವನ ಬರಬೇಕು ಬಡವರು? ಇದು ಚಿಂತನೆ ಇರ್ಬೇಕು ದೇಶದಾಗ. ನೇಕಾರ ಬದುಕ್ಬೇಕು, ಬಡವರು ಬದುಕ್ಬೇಕು, ಎಲ್ಲ ಜಾತಿ ಜನಾಂಗ ಎಲ್ಲ ಧರ್ಮೀಯರು ಬದುಕ್ಬೇಕು. ಆ ಚಿಂತನೆ ಇಲ್ಲ ಇವ್ರ ಹತ್ರ. ವಾರ್ಡಿನ ಅಭಿವೃದ್ಧಿ ಮಾಡ್ಬೇಕು. ಪಾಪ ಒಂದು ರಸ್ತೆ ಇಲ್ಲ ಸರಿಯಾಗಿ, ಒಂದು ಗಟರ ಇಲ್ಲ, ಹುಳ ಹುಪ್ಪಡಿ ಡೆಂಗು ಆಗೈತಿ. ಪಾಪ ಸಣ್ಣ ಸಣ್ಣ ಮಕ್ಕಳು ಕರ್ಕೊಂಡು ಹುಳ ಕಡಿಸ್ಕೊಂಡು ಅವ್ರು ದವಾಖಾನೆಗೆ ಹೋದ್ರ ಬದಿಕ್ ಬರ್ತಾವ ಅನ್ನೋದು ಗ್ಯಾರಂಟಿ ಇಲ್ಲ. ನಮ್ಮ ಮಕ್ಕಳು ಬದಿಕ್ ಬರ್ತಾವ ಅನ್ನೋ ಗ್ಯಾರಂಟಿ ಇಲ್ಲ. ಸಣ್ಣ ಸಣ್ಣ ಮಕ್ಕಳು ಅದಾವು, ಹಾವು ಚೋಳು ಬರ್ತಾವು. ಮೊನ್ನೆ ಇಲ್ಲ ಹಾಳ ತುಂಬಿ ಹರಿತು. ಯಾರು ಬಂದ್ರಪ್ಪ? ಯಾರು ಬಂದ್ರು? ಏನ್ ಮಾಡಿದ್ರು? ಏನಾರ ಮಾಡಿದ್ರ? ಹಳ್ಳ ಏನಾದ್ರು ಮುಚ್ಚಿದ್ರ? ಇವತ್ತು ಇದನ್ನು ಮಾಡೋದು ಬಿಟ್ಟು ಬೇರೆ ಮಾಡಕ್ ಹೊಂಟಾರೆ. ಬರೇ ದ್ವೇಷ, ಜಾತಿ ಜಾತಿ ಮತ್ತೆ ಜಗಳ ಹಚ್ಚೋದು. ಅವ ಮುಸ್ಲಿಂ, ಇವ ಹಿಂದೂ ಅಂತ. ಎಲ್ಲೈತಪ್ಪ ಹಿಂದೂ? ಎಲ್ಲೈತಿ ಬುಕ್ಕ ತೊಂಬರ್ ಸ್ವಲ್ಪ, ನಾವು ಕೊಡ್ತೀವಿ ಇಸ್ಲಾಂ ಧರ್ಮದ ಬುಕ್ಕ, ಬೈಬಲ್ ಕೊಡ್ತೀನಿ, ದಿವ್ಯ ಭಗವದ್ಗೀತೆಯನ್ನು ಕೊಡ್ತೀನಿ. ನಿಮ್ದು ಏನೈತಪ್ಪ ಹಿಂದೂ? ತೊಂಬರ್ ನೋಡೋಣ. ಸುಮ್ಮನೆ ಏನೇಂದ್ರ ಮಾತಾಡ್ಬಾರ್ದು. ನಾವೆಲ್ಲರೂ ಒಂದೇ, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಇಸಾಯಿ ಎಲ್ಲರೂ ಕೂಡ ನಾವು ಒಂದೇ ತಾಯಿ ಮಕ್ಕಳು ಅನ್ನೋದು, ಭಾರತಾಂಬೆಯ ಮಕ್ಕಳು ಅನ್ನೋದು ನೀವು ಯಾರು ಮರಿಬಾರ್ದು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ಅದಾದ ಬಿಟ್ಟು ಸುಮ್ಮನೆ ಅವು ಒಂದೆರಡು ಹುಚ್ಚನಾಗಿ ಇರ್ತಾವ, ಹೋದ್ರವು ಇರೋವಲ್ಲ ಎಲ್ಲ ಕಡೆ ಹುಚ್ಚನಾಗಿ ಒಂದ್ ನಾಲ್ಕು ಇರ್ತಾವ, ತಲೆ ಕೆಡಿಸ್ಕೊಬೇಡ್ರಿ. ಅವು ಒದರ ಬಿಟ್ಟ ಒದರ್ತಾವ, ಒದ್ರ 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 ಅದು ಏನೋ ಸಾಕ್ಬಿಡ್ತಾವ ಒಂದು. ಅದಕ್ಕೆ ಒಂದು ಮುದುಕಿ ಐತಂತೆ, ಏನೋ ಬಾರ ನೋಡು ಯಪ್ಪ, ನೀರು ಕುಡಿಸ್ಲಿಕ್ಕೆ ಸತ್ತು ಗಿತ್ತಂತ. ಹೀಗೆ ಒದ್ರ ಒದ್ರೆ ಹೊಕ್ಕವು. ಅವಕ್ಕೇನು ತಲೆ ಕೆಡಿಸ್ಕೊಬೇಡ್ರಿ. ಯಾರು ಈ ದೇಶ ಒಡೆಯಕ್ಕಾಗೋದಿಲ್ಲ, ನಿಮ್ಮನ್ನು ನಮ್ಮನ್ನ ಬೇರೆ ಮಾಡಕ್ಕಾಗೋದಿಲ್ಲ. ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು, ಅಂತಮ್ಮರಾಗಿ ಜೀವನವನ್ನ ಮಾಡಿ ತೋರಿಸೋಣ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀವಿ.
ಅದಕ್ಕೆ APJ Abdul Kalam ಅವರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದಿದ್ರು. ನಿಮ್ಗೆಲ್ಲ ಗೊತ್ತೈತಿಲ್ಲ, ನಾವು ಎಂತ ಪುಣ್ಯವಂತರು ನೋಡಿ. ಕೂಡಲ ಸಂಗಮಕ್ಕೆ ಬಂದಿದ್ರು. ಇದೀಗ ತಾನೇ ನಮ್ಮ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ ಮಾತಾಡಿದೆ. ಕೂಡಲ ಸಂಗಮದ ನಮ್ಮ ಪ್ರಥಮ ಜಗದ್ಗುರುಗಳಾದಂತಹ ಬಸವಜಯ ಮೃತ್ಯುಂಜಯ ಪೂಜ್ಯರು ಪ್ರಥಮ ವರ್ಷದ ಇವತ್ತೇನು ರಾಷ್ಟ್ರೀಯ ಬಸವ ಕೃಷಿ ಪ್ರಶಸ್ತಿಯನ್ನು ಕೊಡ್ತೀವಿ ನಾವು ವರ್ಷ. ಪ್ರಥಮ ವರ್ಷದ ನಮ್ಮ ಪೀಠ ಆಗಿಂದ ಪ್ರಥಮ ವರ್ಷದ ರಾಷ್ಟ್ರೀಯ ಬಸವ ಕೃಷಿ ಪ್ರಶಸ್ತಿ ಅವಾರ್ಡ್ ಅನ್ನ ಯಾರು ಕೊಟ್ರು? ಡಾಕ್ಟರ್ APJ Abdul Kalam ಅವರು ಇವತ್ತು ಕೂಡಲ ಸಂಗಮಕ್ಕೆ ಕೊಟ್ಟರು. ನಮ್ಮ ಮಠದ ಅಡಿಗಲ್ಲು, ನಮ್ಮ ಲಿಂಗಾಯತ ಪಂಚಮಸಾಲಿ ಮಠದ ಅಡಿಗಲ್ಲನ್ನು ಕೂಡ ಯಾರು ಹಾಕಿದ್ರು? ಡಾಕ್ಟರ್ APJ Abdul Kalam ಅವರು ಹಾಕಿದ್ರು. ಇವತ್ತು ನೋಡ್ರಿ ಎಷ್ಟು ಸೌಹಾರ್ದತೆ ಐತಿ. ಇವತ್ತು ನಮ್ಮ ಪೀಠ ಕೂಡಲ ಸಂಘ ಪೀಠ, ನಮ್ಮ ಗುರುಗಳು ಅವ್ರಿಗೆ ಆ ಮಠ ಅಡಿಗಲ್ ಹಾಕಿದವರು APJ Abdul Kalam ಅವರು. ರಾಷ್ಟ್ರೀಯ ಬಸವ ಕೃಷಿ ಪ್ರಶಸ್ತಿಯನ್ನು ಕೊಟ್ಟಂತವ್ರು APJ Abdul Kalam ಅವರು. ಇದು 2010ರಾಗ ಬಂದು ಹೋಗ್ಯಾರ. 2010ರಾಗ ಕೂಡಲ ಸಂಗಮಕ್ಕೆ ಬಂದು ಹೋಗ್ಯಾರ. ನಾವು ಫೋಟೋ ತೋರಿಸ್ತೀನಿ ಬೇಕಾ, ನಾನು ಇದ್ದೇನೆ ಎಲ್ಲ. ಇಂಥ ಪುಣ್ಯಾತ್ಮನ ನೆನೆಯೋದ್ ಬಿಟ್ಟು ಅವ್ರ ಸರ್ಕಲ್ ಯಾಕೆ ಮಾಡ್ರಿ, ಏನ್ ಗೊತ್ತೈತಿ ನಿಮ್ಗಂತ ಮಾತಾಡ್ತೀರಂತ. ಅವ್ರ ಬಗ್ಗೆ ಏನ್ ಮಾಡ್ತೀರೋ, ನಿಮಗೇನೇ ಯೋಗ್ಯತೆ ಐತಿ? ಅಯೋಗ್ಯ ನನ್ನ ಮಕ್ಕಳ, ನಿಮಗೆ ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನಿಮಗೆ, ಅವ್ರ ಬಗ್ಗೆ ಏನ್ ಮಾತಾಡ್ತೀರಿ ನೀವು? ಅದಕ್ಕೆ ಬಂಧುಗಳೇ, ಇವತ್ತು ಇದು ಒಂದೇ ಆಗಿದ್ದು ಇಳಕಲ್ಲಾಗ ಒಂದೇ ಸರ್ಕಲ್. ಬರೋ ದಿನಗಳಲ್ಲಿ ಗ್ಯಾರಂಟಿ ಕೊಡ್ತೀನಿ, ಇಳಕಲ್ಲಾಗ ಬರೋ ದಿನಗಳಲ್ಲಿ 5 APJ Abdul Kalam circle ಅನ್ನ ಮಾಡಿ ತೋರಿಸ್ತೀನಿ ಅನ್ನೋ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದಲ್ಲ ಎಲ್ಲ ಕಡೆ ಮಾಡೋದು ಯಾಕೆ? ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿದ್ರೆ ಇವ್ರು ಹೊಟ್ಟೆ ಉರಿ. ಟಿಪ್ಪು ಸುಲ್ತಾನ್ ಬಗ್ಗೆ ಗೊತ್ತ ನಿಮಗೆ? ಮತಾಂಧ ಹಿಂದೂಗಳನ್ನು ಹತ್ಯೆ ಮಾಡಿದ್ರು. ಏ ಪುಣ್ಯಾತ್ಮರ, ಹೋಗ್ರು ಆ ಶೃಂಗೇರಿಗೆ, ಶೃಂಗೇರಿ ಶಾರದಾದೇವಿ ದೇವಸ್ಥಾನ ಐತಲ್ಲಿ, ಅಲ್ಲಿ ಹೋಗಿ ನೋಡ್ರಿ. ಮುಂಚೆ ಕೂಡ ಟಿಪ್ಪು ಆರತಿ ಅಂತ ಆಗತ್ತಲ್ಲಿ ಶಾರದಾ ದೇವಿಗೆ ಟಿಪ್ಪು ಆರತಿ ಅಂತೇಳಿ. ಅದಕ್ಕ ಮಾಧವನ ದೇವಸ್ಥಾನ ಕಟ್ಟೋದಕ್ಕ ಇವತ್ತು ಒಬ್ಬ ಮುಸ್ಲಿಮನಾಗಿ ಒಬ್ಬ ರಾಜ ಆಗಿ ಶಾರದಾ ತಾಯಿ ಮಂದಿರ ಅಂತ ಕಟ್ಟಂತ ಪುಣ್ಯಾತ್ಮ ಟಿಪ್ಪು, ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಿನ್ನೆಲ್ಲ ಮೊನ್ನೆ ಭಾರತ್ ಜೋಡೋ ಮುಗಿಸ್ಕೊಂಡು ಬಳ್ಳಾರಿ ಅಂತ ಹಿಂಗ್ ಬರಾಕತ್ತಿದ್ದೆ ದೇವನಹಳ್ಳಿ ಮ್ಯಾಗ. ದೇವನಹಳ್ಳಿ ಹತ್ರ ಎಳ್ನೀರ್ ಕುಡಿಯಾಕ ನಿಂತೆ. ಹಿಂಗ್ ಎಳ್ನೀರ್ ಕುಡಿಯಾಕತ್ತಿದ್ದೆ, ಹಿಂಗ್ ದೊಡ್ಡ ಕೋಟಿ ಕಾಣುತ್ತೀವಿ ನನಗೆ ಮುಂದೆ. ಅವ್ನು ಎಳ್ನೀರ್ ಕುಡಿಯೋ ಕೇಳಿದೆ, ಇದು ಏನು ಮರ ದೊಡ್ಡ ಕೋಟೆ ಐತಿ, ಇದು ಯಾರು ರಾಜಂದಿದು ಅಂದೆ. ಏ ಸರ, ಇದು ಟಿಪ್ಪು ಸುಲ್ತಾನ್ ರೀ, ಗೊತ್ತಿಲ್ಲ ನಿಮ್ಗೆ? ನಾವು ದೇವನಹಳ್ಳಿಯಾಗ ಐತಿ, ನಾನು ಹೋಗೇ ಇಲ್ಲ, ಅಲ್ಲೇ ಹುಟ್ಟಿದ್ದು. ಇಲ್ಲೇ ಕರ್ನಾಟಕದ ದೇವನಹಳ್ಳಿ ಒಳಗೆ ಹುಟ್ಟ್ಯಾರ. ಅಲ್ಲೋ ಮರೆ ರಾಜರಿದ್ರು ಇಲ್ಲ. ಏ ಅವ್ರದ್ದು ರೀ ದೊಡ್ಡ ಐತಿ, ಒಳಗ್ ಮನಿ ಪನಿ ಭಾಳ ಅದಾವು. ಮತ್ತೇನದ ಒಂದೆ, ಏ ಭಾಳದವ್ರಿ ಎಲ್ಲ ಈಗೆಲ್ಲ ಖಾಲಿ ಆಗ್ಯಾವ್ರಿ ಅಂದ. ಅದ್ರ ಮತ್ತೇನದ ಒಂದೆ, ಅವ ಅಂದ, ಒಂದು ರಂಗಸ್ವಾಮಿ ದೇವಸ್ಥಾನ ಐತ್ರಿ ಒಳಗ ದೊಡ್ಡದು, ಎಲ್ಲ ಇಡೀ ಊರ ನಡ್ಕೋತೈತ್ರಿ ಅವ್ರಿಗೆ ಅಂತಂದ.
ಒಂದು ಟಿಪ್ಪು ಸುಲ್ತಾನ್ನ ಹುಟ್ಟಿದ ಮನೆಯಲ್ಲಿ, ಅವರ ರಾಜಕೋಟೆಯಲ್ಲಿ ರಂಗಸ್ವಾಮಿ ದೇವಸ್ಥಾನ ಐತಿ. ನಿಮಗೆ ಗೊತ್ತೈತೇನ್ರೋ? ಸ್ವಲ್ಪ ಹೋಗಿ ನೋಡ್ರಪ್ಪ, ಬಿಜೆಪಿ ಅವರ, RSS ನವರ, ಹೋಗಿ ಸ್ವಲ್ಪ ನೋಡಿ ಬರ್ರಿ ರಂಗಸ್ವಾಮಿ ದೇವಸ್ಥಾನ. ರಂಗಸ್ವಾಮಿ ಅಂದ್ರೆ ಯಾರು? ಯಾರು? ಯಾವ ದೇವರು? ನಿಮ್ಗೆ ಗೊತ್ತೈತೆ? ಇತಿಹಾಸನ ಗೊತ್ತಿಲ್ಲ. ಏನ್ ಮಾಡ್ಯಾರ? ಶ್ರೀರಂಗಪಟ್ಟಣದಲ್ಲಿ, ಶ್ರೀರಂಗಪಟ್ಟಣಕ್ಕೆ ಹೋಗ್ರಿ, ಅಲ್ಲಿ ದೇವಸ್ಥಾನಗಳು ಅವ್ರು ಕಟ್ಟಿದವ್ರು ಯಾರು? ಹಜರತ್ ಟಿಪ್ಪು ಸುಲ್ತಾನ್ ಅವರು. ಅವ್ರ ಜಯಂತಿ ಬಂದ್ರೆ ಹಿಂಗ್ ಮಾತಾಡ್ತಾರೆ, ಅಬ್ದುಲ್ ಕಲಾಂ ಅವ್ರ ಜಯಂತಿ ಬಂದ್ರೆ ಹಿಂಗ್ ಮಾತಾಡ್ತೀರಿ. ಮತ್ತೆ ಯಾರು ಜಯಂತಿ ಮಾಡ್ಬೇಕಪ್ಪ? ಬ್ರಿಟಿಷರು ಬೂಟ್ ಹಾಕಿದವ್ರನ್ನ ಜಯಂತಿ ಮಾಡೋಣ, ಏನೋ ಗಾಂಧೀಜಿಯವ್ರು ಕೊಂದವ್ರನ್ನ ಜಯಂತಿ ಮಾಡೋಣ? ಯಾರು ಯಾರು ಮಾಡ್ಬೇಕು ಹೇಳ್ರಿ ನೀವು ಯುವಕರು. ಅದಕ್ಕೆ ಬಂಧುಗಳೇ, ನಿಮ್ಮನ್ನ ಹಾದಿ ತಪ್ಪಿಸುವಂತ ಈ ದೇಶದಲ್ಲಿ ಕೆಲಸ ನಡೀತಾ ಇದೆ. ಇವತ್ತು ಒಂದು ಕಡೆ ಬಿಜೆಪಿ ಒಂದು ಕಡೆ ಆದ್ರೆ ಇನ್ನೊಂದು ಬಿ ಟೀಮ್ ಬಂದೈತಿ ನಮ್ಮ ತಾಲೂಕಿನಾಗ. ಬಿ ಟೀಮ್, ಬಿಜೆಪಿಯ ಬಿ ಟೀಮ್ ಅದು. ಇದೀಗ ಅಬ್ದುಲ್ ರಜಾಕ್ ಅವರು ದೊಡ್ಡ ಸಲಾಮ್ ಹೊಡೆದು ಬಂದಾರ ನಮ್ಮ ಜೊತೆಗೆ. ಅದೇ ಬಿ ಟೀಮ್. ಅದೇನ್ ಮಾಡಕತ್ತದ ಗೊತ್ತಾ ನಿಮ್ಗೆ? ಅದು ಹೇಳ್ಬೇಕು, ನೀವು ಯುವಕರು ತಿಳ್ಕೋಬೇಕು. ಅವ್ರಿಗೇನಂದ್ರ ಈ ದೇಶವನ್ನು ಒಡೆಯುವಂಥದ್ದೇ ಕೆಲಸ, ಅವ್ರು ಬೇರೆ ಕೆಲಸ ಮಾಡಕತ್ತಿಲ್ಲ, ದೊಡ್ಡಗಳ ಪರವಾಗಿ ಕೆಲಸ ಮಾಡಕತ್ತಾರ. ಯಾಕಂದ್ರೆ ಮುಸ್ಲಿಂ ಓಟ್ ಜಾಸ್ತಿ ಅದಾವ ಈ ತಾಲೂಕ್ನಾಗ. ಮುಸ್ಲಿಂ ಓಟನ್ನು ಹೆಂಗ್ ಬ್ರೇಕ್ ಮಾಡ್ಬೇಕು, ಹೆಂಗ್ ಹೊಡಿಬೇಕು, ಆ ತತ್ವದ ಮೇಲೆ ಇವತ್ತು ದೊಡ್ಡನಗೌಡರ ಬಿಜೆಪಿ ಟೀಮು ಯಾರಾದ್ರೂ ಇದ್ರೆ ಅದು ನವಲಿ ಹಿರೇಮಠ ಅನ್ನೋ ಮಾತನ್ನು ಇವತ್ತು ನಾನು ಬಹಿರಂಗವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಏನ್ ಮಾಡಕತ್ತಾರ? ಮುಸ್ಲಿಂ ಮಹಿಳೆಯರು ಕರೆಯೋದು, ನಿಮಗ ಮೆಂಬರ್ಶಿಪ್ ಮಾಡ್ತೀನಿ ತಗೋರಿ 500 ರೂಪಾಯಿ. ಮನೆ ಮನೆ ಹೇಳಿದಾರಲ್ಲವ, ನಿಮ್ಮ ಮನೆಗೆ ಬಂದಾರಲ್ಲ, 500 ರೂಪಾಯಿ ಕೊಟ್ಟರೆ ಮುಗಿತ ಜೀವನ. 500 ರೂಪಾಯಿ ಕೊಟ್ಟರೆ ಜೀವನ ಮುಗಿತೈತಿ. ಇವತ್ತು ಒಂದ್ ದಿವ್ಸ ಕೊಡ್ಬೋದು, ಅಥವಾ ಎಲೆಕ್ಷನ್ ಓಟ್ ಹಾಕೋ ದಿವ್ಸ ಒಂದ್ ದಿವ್ಸ ಕೊಡ್ಬೋದು. ಮುಂದೆ ನಿಮ್ಮ ಮನಿ ಕೊಡೋರು ಯಾರು? ದೊಡ್ಡ ಕೊಟ್ಟ ಇಲ್ಲ ಕೊಡ್ತಾರ. ಸಮಾಜ ಸೇವಕ ಅಂತ, ಸಮಾಜ ಸೇವೆ ಮಾಡೋಲ್ಲ ರೊಕ್ಕ ಇದ್ರೆ. ಇದನ್ನೇನ್ ಮಾಡಕತ್ತೀರಿ? ಇದನ್ನೇನ್ ಮಾಡಕತ್ತೀರಿ ನೀವು? ಇದು ಸಮಾಜ ಸೇವೆ. ರೊಕ್ಕ ಕೊಟ್ಟು ವೋಟ್ ಮೆಂಬರ್ಶಿಪ್ ಮಾಡ್ಕೊಳ್ಳೋದಂತ, ಅದು ನಾಳೆ ಇದೊಂದ್ಸರಿ MLA ಮಾಡ್ಬಿಡ್ರಪ್ಪ ನಮಗ ಅಂತ ಬರ್ತಾರ. ಮತ್ತೆ ಇದ್ಯಾವ ನಾಟಕ? ಮನಿ ಕಟ್ರ? ಈ ಗೌಳೇರ್ ಗುಡಿ ಇತಿಹಾಸ ಹೇಳ್ತೀನಿ ನಾನು. ಇದೇ 2001 ರಜಾಕ್ ತಟಗಾರ್ ಸಾಹೇಬ್ರೆ ಕೇಳ್ರಿ. ಇದೇ 2001ರಾಗ ಇದೇ ಗೌಳೇರ್ ಗುಡಿ ಇದ್ದಿದ್ದಿಲ್ಲ ಇಲ್ಲಿ. ನಮ್ಮ ತಂದೆಯವರು ಮಂತ್ರಿ ಇದ್ರು. ಗೌಳೇರ್ ಗುಡಿ, ದುರ್ಗಾದೇವಿ ನಗರ, ಗಂಗಾ ಕ್ಷೇತ್ರ, ಇವತ್ತು ಕೂಡಲ ಸಂಗಮ ಕಾಲೋನಿ, ಇವತ್ತು ಇವನ್ನೆಲ್ಲ ನಾವು ಟೇಪ್ ಅಳೆದು ನಿಮ್ಗೆ ಕೊಟ್ಟವ್ರು ಇನ್ನೇ ಹಿರಿಯದಾರ. ನಮ್ಮ ಮೊನ್ನೆ ಯಜಮಾನ್ ತಿರ್ಕೊಂಡ, ನಮ್ಮ ಕಾರ್ಯ ಸರ್ ಎಲ್ಲಿಗಾರ ತೀರ್ಕೊಂಡ್ರೆ ಯಜಮಾನ್ರಿಗೆ ಗೊತ್ತಿತ್ತು. ಅವ್ರು ನಾವು ಕೂಡಿ ಇಲ್ಲಿ ಬಡವರಿಗೆ ಟೇಪ್ ತಗೊಂಡು ಅಳದು ಪ್ಲಾಟ್ ಕೊಟ್ಟಿದ್ವಿ. ಇದನ್ನ ಮಾಡಿದವ್ರು ಯಾರು? ಅವತ್ತು ಸಾಲ ಕೊಟ್ಟು ಮನಿ ಕಟ್ಟಕ ಏನು 1,20,000 ರೂಪಾಯಿ ಸಾಲ. ಅಂದ್ರೆ ಪುಣ್ಯಾತ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ತಕ್ಷಣವೇ ಎಲ್ಲ ಬಡವರ ಮನೆ ಮೇಲೆ ಸಾಲ ಕೊಟ್ಟಿದ್ದು ಎಲ್ಲ ಬಡ್ಡಿ ಸಮೇತ ಮನ್ನಾ ಮಾಡಿದ್ದು. ಇವತ್ತು ಯಾರಾದ್ರೂ ಒಬ್ಬ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯವರು ಅಂತ ಮಾತನ್ನು ಹೇಳ್ಬೇಕಾಗತ್ತೆ. ಸೇರ್ಕೊಂಡು ಕಾಂಗ್ರೆಸ್ ಸೋಲಿಸ್ಬೇಕು, ಇವ್ರ ಗುರಿ ಇಷ್ಟ. ನಮ್ಮ ಭಯ್ಯ ಸ್ವಲ್ಪ ಲೇಟ್ ಆಗಿ ಗೊತ್ತಾಗ್ತದೆ. ನಮ್ಮ ಭಯ್ಯ ಅವರು ಅದಕ್ಕೆ ಹೇಳಿದ್ರು ನಿಮಗೆ ಸ್ವಲ್ಪ ತಡ ಆಗಿ ಗೊತ್ತಾಗ್ತದೆ. ಆದ್ರೆ ಬುದ್ಧಿವಂತ ಯಾರಾದ್ರೂ ಇದ್ರ ಅದು ಅಬ್ದುಲ್ ರಜಾಕ್ ತಟಗಾರ್ ಅವರು ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಅವ್ರೇನು ಸಣ್ಣವರಲ್ಲ, ಸಣ್ಣ ನಾಯಕ ಅಲ್ಲ. ಅವ್ರಿಗೆ ದೇವರೆಲ್ಲ ಶಕ್ತಿ ಕೊಟ್ಟಾರ. ಯಾರಿಗೂ ಕೈ ಒಡ್ಡುವಂತ ಮನುಷ್ಯ ಅಲ್ಲ. ಯಾಕಂದ್ರೆ ನುಡಿದಂತೆ ನಡೆಯುವಂತ ಮನುಷ್ಯ. ಇವತ್ತು ಅರ್ಥವನ್ನು ಮಾಡಿಕೊಂಡು ಇವತ್ತು ಯಾರು ಈ ಸಮಾಜವನ್ನು ಒಡೆದು ಧರ್ಮವನ್ನು ಒಡೆದು ಆಳ್ತಾರೆ ಅನ್ನೋದು ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಆ ಕಾರಣಕ್ಕೆ ಬಂದಿದ್ದಾರೆ, ಬೇರೆ ಯಾವುದೂ ಇಲ್ಲ. ಅವ್ರು ನಮ್ಮ ಮೊದ್ಲೇಗೂ ನಮ್ಮವ್ರ. ಅದ ಹೇಳ್ತಾರಲ್ಲ, ತವ್ರ ಮನೆ ಅಂತ ಗಂಡನ ಮನೆಗೆ ಹೋಗಿದ್ರು, ಮತ್ತೆ ಗಂಡನ ಮನೆ ಹೊಳೆ ತವ್ರ ಮನೆಗೆ ಬಂದಾರ, ತಾಯಿ ಮನೆಗೆ ಬಂದಾರ. ತಾಯಿ ಹೆತ್ತ ತಾಯಿ ಮನೆ ಹೆಂಗ್ ಬಿಡಕ್ಕಾಗತ್ತ? ಹೌದಲ್ ಬೇ ತಾಯಿ, ನೀ ಗಂಡ ಮನೆಗೆ ಬಂದಿರೋ ತಾಯಿ ಮರಿತೀರಿ? ತಾಯಿ ತಾಯಿನ, ತವ್ರ ಮನಿ ತವ್ರ ಮನಿನ. ಹಂಗ ರಜಾಕ್ ಬಾಯಿ ನಾನು ಒಂದೇ ತಾಯಿ ಮಕ್ಕಳಿದ್ದಂಗ ನಾವು ಅಣ್ಣತಮ್ಮರಾಗಿ ಇರ್ತೀವಿ ಅನ್ನೋ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬಂಧುಗಳೇ, ತಾವು ದೈವ ಧೈರ್ಯವಾಗಿರ್ರಿ. ಮುಂದಿನ ದಿನಗಳಲ್ಲಿ ಇವತ್ತೇನು ಅಬ್ದುಲ್ ಕಲಾಂ ಅವ್ರದ್ದು ಇವ್ರು ಮಾಡಿದ್ರೆ ಸರಿ, ಇವತ್ತು ಇದನ್ನ ತರಾವ್ ಮಾಡಿ ಅವ್ರಿಗೆ ಸರ್ಕಲ್ ಮಾಡಿಕೊಟ್ರೆ ಅವ್ರಿಗೆ ಹಾರ ಹಾಕ್ತೀನಿ ನಾನು ಹೋಗಿ. ಮಾಡಿಕೊಡ್ಲಿಲ್ಲ ಅಂದ್ರೆ ಅದ್ರ ವಿಜಯಾನಂದ ಕಾಶಪ್ಪನವ್ರು ಬಂದೇ ಬರ್ತಾನ. ಇದು ಒಂದೇ ಅಲ್ಲ, ಇಲ್ಲಿ ಗೌಳೇರ್ ಗುಡಿ ಏನ್ ಅಭಿವೃದ್ಧಿ ಐತೆ ಎಲ್ಲ ಅಭಿವೃದ್ಧಿಯನ್ನು ನಾನು ಮಾಡಿಕೊಡ್ತೀನಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಇವತ್ತು ಘಂಟಾಘೋಷವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಒಂದು ಒಳ್ಳೆಯ ನಗರವಾಗಿ ಮಾಡೋಣ, ಇದನ್ನು ಸುಂದರವಾಗಿ ನಗರವನ್ನು ಮಾಡೋಣ. ಬಹಳ ಕೆಲಸ ಐತಿ ಗೌಳೇರ್ ಗುಡಿಯಾಗ, ನನಗೆ ಗೊತ್ತೈತಿ. ಇನ್ನು ಅನೇಕ ಪಾಪ ಬಡವರು ಅದಾರ. 42 ಎಕರೆ ಅಷ್ಟ ತಂದೀನಿ ಈ ಸರಿ. ಅವ್ನು 1500 ಹಕ್ಕುಪತ್ರ ಮಾಡಿ ಇನ್ನ ದೊಡ್ಡ ಮೂಡು ಮನೆಗೆ ಇಟ್ಕೊಂಡು ಕೂತಾರೆ, ಕೊಡವಲ್ಲ ಪುಣ್ಯಾತ್ಮ. ಇನ್ನು 5 ತಿಂಗಳು ಉಳಿದೈತಿ ಇಲೆಕ್ಷನ್. 163 ದಿವಸ ಉಳಿದೈತಿ ಇವತ್ತಿಗೆ. 163 ದಿವಸ ಅಷ್ಟೇ ದೊಡ್ಡ ಅಧಿಕಾರ, ಮುಂದಿಲ್ಲ. 164 ದಿವಸ ಮುಗೀತು ಡ್ಯಾಮ, TC dam ಅಂತತಿ ಏನ, ಅದಕ್ಕೆ 163 ಅಷ್ಟೇ ದಿವಸ ಐತಿ. ಅವ ಏನ್ ಕೊಡುದಿಲ್ಲ ಪುಣ್ಯಾತ್ಮ. ನಾವು ಹೊಡ್ಕೊಳಕತ್ತೀವಿ ಪಾಪ. ಇಲ್ಲಿ ಗದ್ದಿಗೆಯಿಂದ ನಾವು ಕೊಟ್ಟಿವಿ, ಗದ್ದಿಗೆಯಿಂದ 11 ಎಕರೆ ಮಾಡೀವಿ, ಅಲ್ಲಿ ಕೊಡವಲ್ಲ. ಗೌಳೆ ಇದ್ರ ಗುರ್ಲಿಂಗಪ್ಪನ ಪ್ಲಾಟ್ನ್ಯಾಗ ಮಾಡೀವಿ, ಅಲ್ಲಿ ಕೊಡವಲ್ರು. ಹಕ್ಕುಪತ್ರ ಮನ್ಯಾಗ ಇಟ್ಕೊಂಡು ದ್ವೇಷ ಮಾಡ್ತಾರೆ. ಅದಕ್ಕ ನಂದು ಈ ಸಾರಿ ನೀವೆಲ್ಲರೂ ಆಶೀರ್ವಾದ ಮಾಡಿದ್ರ ಇಳಕಲ್ಲಿಗೆ 100 ಎಕರೆ ಇವತ್ತು ಆಶ್ರಯ ಮನೆಗಳನ್ನ ಕಟ್ತೀನಿ, ಆಶ್ರಯ ಮನೆಗಳನ್ನು ಕಟ್ತೀನಿ ಅನ್ನೋ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ನಾಳೆ ಮಾತಾಡ್ತೀನಿ, ನನಗೆ ಇದು ಗಮನಕ್ಕೆ ಬಂದಿಲ್ಲ. ಖಂಡಿತವಾಗಿ ನಾನು ನಾಳೆ ನಗರಸಭೆ ಕಮಿಷನರ್ ಮಾತಾಡ್ತೀನಿ, ಮಾಡಿಕೊಡ್ಬೇಕು. ಸಾಲಿಗೆ ದಾರಿ ಇಲ್ಲ ಅಂದ್ರೆ ನಾಚಿಕೆ ಬರ್ಬೇಕು ಇದೆಲ್ಲ. ಪಾಪ ಮಕ್ಕಳ ಸಾಲಿಗೆ ಹೋಗಕ್ಕೆ ದಾರಿ ಇಲ್ಲ.
ಇನ್ ಎದಕ್ ದಾರಿ ಮಾಡ್ಕೊಡ್ತೀರಪ್ಪ ಪುಣ್ಯಾತ್ಮರ? ಈ ದೇಶದಾಗ ನೀವು ಎದಕ್ಕೆ ಆಡಳಿತ ಮಾಡಾಕತ್ತೀರಿ? ನಿಮ್ಗೆ ಐತಿಲ್ಲೋ ನಾಚಿಕೆ ಮಾನ ಮರ್ಯಾದೆ? ಮಕ್ಕಳ ಸಾಲಿಗೆ ಹೋಗಕ್ಕೆ ದಾರಿ ಇಲ್ಲ ಅಂದ್ರ ಇವ್ರು ಏನ್ ಮಾಡ್ತಾರಪ್ಪ ಇವರು ಆಡಳಿತ? ಓ ನಗರಸಭೆ ಅಧ್ಯಕ್ಷ, ಮಕ್ಕೊಂಡಿ ಅದಿಯಪ್ಪ, ಅಧಿಕಾರ ಮುಗೀತ್ ನಿಂದ ಕತಿ, ಮೊನ್ನೆ ರಾಜೀನಾಮೆ ಕೊಟ್ಟಿ. ನಿವಾಗ ಏನಾರ ಐತಿಲ್ಲೋ? ಆ ಅಭಿವೃದ್ಧಿ ಮಾಡ್ತೀನಿ, ಈ ಅಭಿವೃದ್ಧಿ ಮಾಡ್ತೀನಿ, ದೊಡ್ಡ ಸ್ಕೀಮ್ ಮಾಡ್ತಿರಲ್ಲ, ದೊಡ್ಡ ಜೊತೆ ನಿಂತ್ಕೊಂಡು ನೋಡಪ್ಪ ಇಲ್ಲಿ ಮಕ್ಕಳ ಸಾಲಿಗೆ ದಾರಿ ಇಲ್ಲ ಅಂತ. ನಿನಗೇನಾದ್ರೂ ಒಂದ್ ಇಷ್ಟಾದ್ರೂ ಕರುಣೆ ಕರುಣಕರ ಆ ದೇವ್ರು ಹಾಕಿದ್ನಂದ್ರ ಬಂದು ನಾಳೆನೆ ಆ ನಗರ ಪಾಪ ಮಕ್ಕಳ ಸಾಲಿಗೆ ಹೋಗೋ ದಾರಿ ಮಾಡ್ಕೊಡು ಅಂತೇಳಿ ಈ ವೇದಿಕೆ ಮುಖಾಂತರ ಆ ನಗರಸಭೆ ಅಧ್ಯಕ್ಷರಿಗೆ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಏನ್ ಆಡಳಿತ ಮಾಡ್ತೀರಿ? ಎಂತ ಆಡಳಿತ ನಿಮ್ದು? ಒಬ್ಬ ಮೆಂಬರ್ ಹೇಳಿದ್ ಕೇಳೋದಿಲ್ಲ, ಬಡವರು ಹೇಳಿದ್ ಕೇಳೋದಿಲ್ಲ, ಜನ ಹೇಳಿದ್ ಕೇಳೋದಿಲ್ಲ. ಇಂಥವ್ರನ್ನ ತಗೊಂಡು ಆಡಳಿತ ಮಾಡ್ಬೇಕಾ ಅನ್ನೋದು ನೀವು ವಿಚಾರ ಮಾಡ್ರಿ. ಅದಕ್ಕೆ ಸಮಯ ಭಾಳ ಆಗೈತಿ, 10 ಗಂಟೆ ಆಯ್ತು. ನಾನು ಒಂದು ಕೊನೆಯ ಮಾತನ್ನು ಹೇಳ್ತೀನಿ. ಸನ್ಮಾನ್ಯ ನಮ್ಮ ಭಾರತ ರತ್ನ ಡಾಕ್ಟರ್ APJ Abdul Kalam ಅವರು ಬಹಳಷ್ಟು ಜನ ಹೇಳಿದ್ರು ಅವ್ರ ವಿಷಯನ. ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೀನಿ. ಏನಂದ್ರ ಒಂದು ಮಾತನ್ನು ಹೇಳ್ತಾರೆ ಅವರು, ಹೋದ ದಿನಗಳು, ಕಳೆದ ದಿನಗಳು ಅದು ಒಂದು ವೇಸ್ಟ್ ಪೇಪರ್ ಇದ್ದಂಗೆ ಅಂತ. ಹೋದ ದಿನ ಹಳೇದು, ಪಾಸ್ಟ್ is past ಅಂತಾರೆ. Past is waste paper, present is ಇವತ್ತಿನ ದಿನಗಳು ಒಂದು ನ್ಯೂಸ್ ಪೇಪರ್ ಇದ್ದಂಗೆ ಅಂತ. ನಾವು ದಿವಸ ಓದ್ತೀವಲ್ಲ news paper, present is news paper, future ಮುಂದಿನ ದಿನಗಳು ಕ್ವಶನ್ ಪೇಪರ್ ಅಂತ. ಬರುವ ದಿನಗಳು ಕ್ವಶನ್ ಪೇಪರ್ ನಿಮಗೆಲ್ಲರಿಗೆ. ಯಾಕಂದ್ರೆ ಕ್ವಶನ್ ಐತಿ ಈಗ, ಯಾರಿಗೆ ಓಟ್ ಹಾಕ್ಬೇಕು, ಯಾರಿಗೆ ಓಟ್ ಬಿಡ್ಬೇಕು, ಯಾರಿಗೆ ಓಟ್ ಹಾಕ್ಬೇಕು, ಯಾರು ಬಿಡ್ಬೇಕು, ರೊಕ್ಕ ಕೊಟ್ಟು ಹಾಕ್ಬೇಕ, ಹಂಗ ಹಾಕ್ಬೇಕ, ಏ ಮನಿ ಕೊಡ್ತಾರೋ ಅವ್ರಿಗೆ ಹಾಕೋಣ. ಇದು ಕ್ವಶನ್ ಪೇಪರ್. ಅದಕ್ಕೆ APJ Abdul Kalam ಅವ್ರು ಹೇಳ್ಯಾರ, ನಾನು ಹೇಳೋ ಮಾತಲ್ಲ, ಅವ್ರು ಹೇಳಿದ ಮಾತು. ಸೊ ಏನ್ ಹೇಳ್ತಾರ? ಓದ್ರಿ, ಬರೀರಿ, ಹುಷಾರಾಗಿ, ಇಲ್ಲ ಅಂದ್ರ ನೀವೆಲ್ಲರೂ ಟಿಶ್ಯೂ ಪೇಪರ್ ಅಂತ ಹಾಕ್ತೀರಿ ಅನ್ನೋ ಮಾತು ಹೇಳ್ತಾರೆ. ಟಿಶ್ಯೂ ಪೇಪರ್ ಅಂದ್ರೆ ಒರೆಸ್ಕೊಂಡು ಓಟ್ ಹಾಕಿ ನಿಮ್ಗೆ ಏನ್ ಮಾಡ್ತಾರ ಅಂದ್ರೆ ಒಗಡ್ಬೋದು. ಏನ್ ಮಾಡ್ತಾರೆ? ಟಿಶ್ಯೂ ಪೇಪರ್ ಹೊರಿತಾರೆ, ಮಕ್ಕಳು ಸಂಡಾಸ್ ಮಾಡಿ ತಗೊಂಡು ಒರೆಸ್ಬಿಡ್ತಾರೆ ತಾಯಿ ಅಂದ್ರೆ, ಹೌದಲ್ವೇ? ಹಂಗ ಆ ಕೆಲಸ ಆಗ್ಬಾರ್ದು. ಅದಕ್ಕೆ ಇದು ಅಬ್ದುಲ್ ಕಲಾಂ ಅವ್ರು ಹೇಳ್ಯಾರ ಈ ಮಾತು. ಅದಕ್ಕೆ ಕೊನೆಯದಾಗಿ ಅವ್ರ ಮಾತನ್ನು ಹೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ಡಾಕ್ಟರ್ APJ Abdul Kalam ಅವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಉದ್ಘಾಟಕರಾಗಿ ಬರಮಾಡಿಕೊಂಡು ನಮ್ಮ APJ Abdul Kalam ಸಂಘದವರು ಎಲ್ಲರೂ ಇವತ್ತು ಬಹಳ ಅದ್ಧೂರವಾಗಿ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಉದ್ಘಾಟನೆಯನ್ನು ಮಾಡಿದ್ದೀನಿ ಅನ್ನೋ ಮಾತನ್ನು ಹೇಳಿ, ಇದು ಪ್ರತಿ ವರ್ಷ ಆಗ್ಬೇಕು, ಇದು ವರ್ಷ ಅಲ್ಲ, ಇದು ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಬೇಕು. ಅವು ಏನೇ ಕಾರ್ಯಕ್ರಮ ಇದ್ರೂ ಕೂಡ ತನು ಮನ ಧನದಿಂದ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅನ್ನೋ ಒಂದು ಮಾತನ್ನು ಕೂಡ ಕೊಟ್ಟು ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ನಮ್ಮ ವಿಜಯಾನಂದ ಕಾಶಪ್ಪನವ್ರು ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಬಂದ್ರು, ಭಾರತ್ ಜೋಡ್ ಕಾರ್ಯಕ್ರಮ. ಅದು ಭಾರತ್ ಜೋಡ್ ಕಾರ್ಯಕ್ರಮ ಜೊತೆಗೆ ಬಡವರ ಬೆನ್ನೆಲುಬು ಜೋಡ ಕಾರ್ಯಕ್ರಮ ಅನ್ಬೇಕು ಅದಕ್ಕ. ಭಾರತ್ ಜೋಡ ಕಾರ್ಯಕ್ರಮಕ್ಕೆ ಯಾಕಂದ್ರ ಬಡವರು ಬೆನ್ನೆಲುಬೆಲ್ಲ ಮುರಿದು ಬಿಟ್ಟಾವ ಈಗ. ಅಂದ್ರೆ ಈಗ ನಮ್ಮದ್ರಾಗ ಅಷ್ಟೇ ಬಡವರಿಲ್ಲ, ನಿಮ್ಮದ್ರಾಗೂ ಬಡವರು ಅದಾರ. ಎಲ್ಲಾ ಬಡವರು ಬೆನ್ನೆಲುಬು ಮುರಿದು ಬಿಟ್ಟಾವ, ಶ್ರೀಮಂತರು ಕ್ರ್ಯಾಕ್ ಹಾಕತ್ತಾವ. ಅದಕ್ಕ ನೀವು ಈಗ ಮಾತಾಡಿದ್ರು ಅವರು, ಈ ವಿಚಾರ ಮಾಡಿ ನೀವು ಈ ಸತಿ ಓಟ್ ಹಾಕ್ಬೇಕು. 2023ಕ್ಕ ವಿಜಯಾನಂದ ಕಾಶಪ್ಪನವರು ನೀವು ಆರಿಸಿ ತರ್ಬೇಕು. ಇದನ್ನ ನಾನು ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು.